Surjewala marathon meeting ಅಂತ್ಯ ಆಗಿದೆ. ಮೂರು ದಿನ ನಲವತ್ತು ಶಾಸಕರ ಅಭಿಪ್ರಾಯ ಸಂಗ್ರಹ ಮಾಡಲಾಗಿದೆ. ಸಭೆ ಮುಗಿಸಿ ಈಗ ದೆಹಲಿಗೆ ಹೊರಟಿದ್ದಾರೆ ಸುರ್ಜೇವಾಲಾ. ಮೂರು ದಿನಗಳ ಕಾಲ ಅಸಮಾಧಾನಿತ ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್ ಇತ್ತು. ಮೂರು ದಿನ Surjewala one to one meeting ಮಾಡಿದ್ರು. ಕ್ಷೇತ್ರದ ಅಭಿವೃದ್ಧಿ, ಗ್ಯಾರಂಟಿ ಅನುಷ್ಠಾನ, ಸಚಿವರ ನಡುವಿನ ನಂಟು, ಅನುದಾನದ ಹಂಚಿಕೆ, ಶಾಸಕರ ಅಭಿಪ್ರಾಯವನ್ನು ಈಗ ಸಂಗ್ರಹಿಸಿಕೊಂಡಿದ್ದಾರೆ ಸುರ್ಜೇವಾಲಾ ಅವರು. ಸೊ ದೆಹಲಿಗೆ ಈ ರಿಪೋರ್ಟ್ ಹೋಗುತ್ತೆ. ಸಹಜವಾಗಿ ಶಾಸಕರಿಗೆ ಆತಂಕ ಢವ ಢವ ಅಂತ ಹೆಚ್ಚಾಗಿರುತ್ತೆ. ಏನು ಹೇಳಬಹುದು, ಅಲ್ಲಿಂದ ಮತ್ತೆ ಏನಾದರೂ ಮೆಸೇಜ್ ಬರಬಹುದಾ ಅಂಥೇಳಿ ತಮ್ಮ ತಮ್ಮ ಅಭಿಪ್ರಾಯವನ್ನು ಪಡೆಯಲಾಗಿದೆ. ಜೊತೆಗೆ ತಮಗೆ ಏನು ಸಂಕಷ್ಟ ಇದೆ, ಯಾಕೆ ಹಿಂಗಾಗ್ತಿದೆ ಅನ್ನೋದ್ರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹೇಳಿದ್ದಾರೆ. ಸೊ ಅದು ಎಷ್ಟರ ಮಟ್ಟಿಗೆ ಸರಿ ಹೋಗುತ್ತೆ ಅನ್ನೋದು, ಸರಿಯಾದ ರೀತಿಯಲ್ಲಿ ಅನುದಾನ ಸಿಗ್ತಾ ಇಲ್ಲ, ನಮ್ಮ ಮಾತನ್ನೇ ಸಚಿವರು ಕೇಳ್ತಿಲ್ಲ ಅನ್ನುವಂಥ ಭಾಳ ಗಂಭೀರ ಆರೋಪ. ಏನೇ ಕೆಲಸ ಆಗಬೇಕು ಅಂತ ಹೇಳಿದ್ರೆ ದುಡ್ಡು ಕೊಡಬೇಕು ಅನ್ನೋದು.
ಈ ಸಾವುಗಳಿಗೆ ಕಾರಣ ಆಗಿರಬಹುದು ಸಿದ್ದರಾಮಯ್ಯ ಅವರ
ಸೊ ಇದೆಲ್ಲ ಹೊರಗಡೆ ಬಂದಾದ ನಂತರ ಸಹಜವಾಗಿ ಈ ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಗ್ತಾ ಇತ್ತು. ಅದನ್ನು ನೇರವಾಗಿ ಹೈಕಮಾಂಡ್ ನಾಯಕರೇ ಬಂದು ಅದನ್ನು ಚರ್ಚಿಸಿ ಅದರ ರಿಪೋರ್ಟನ್ನು ಈಗ ತೆಗೆದುಕೊಂಡು ಹೋಗಿದ್ದಾರೆ.
ಲಸಿಕೆ
ಮುಂದೆ ಏನು ಮಾಡ್ತಾರೆ, ಇದಕ್ಕೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಆಗತ್ತಾ ಅಥವಾ
ಕೋಟ್ಯಾಂತರ ಭಾರತೀಯರನ್ನ ಭಾರತೀಯ ವಿಜ್ಞಾನಿಗಳ ವೈದ್ಯಕೀಯ
ಗೊತ್ತಿಲ್ಲ, ಏನಾಗತ್ತೇನೋ ಗೊತ್ತಿಲ್ಲ. ಬಟ್ ಈಗ ಬಹಳ ಗಂಭೀರ ಆರೋಪ ಇತ್ತು, ಬಟ್ ತನಿಖೆ ಮಾಡಲಿಲ್ಲ. ಬಟ್ ಯಾವುದೇ ಕಾರಣಕ್ಕೂ ಕೂಡ ನೀವು ಬಹಿರಂಗವಾಗಿ ಹೇಳಬಾರ್ದು, ಏನೇ ಇದ್ರೂ ಕೂಡ ಪಕ್ಷದ ವೇದಿಕೆಯಲ್ಲಿ ಮಾತ್ರ ಹೇಳಬೇಕು ಅನ್ನೋದು. ತಮ್ಮ ತಪ್ಪನ್ನು ಮುಚ್ಕೊಳ್ಳೋದಕ್ಕೆ ಈ ರೀತಿಯಾಗಿ ಮಾಡ್ತಿದ್ದಾರೆ. ಬಟ್ ನಮ್ಮಂಥವರು ಸಾಮಾನ್ಯ ಜನರು ಏನು ಅನ್ಕೋಬೇಕು? ಈಗ ನೇರವಾಗಿ ಆರೋಪವನ್ನು ಮಾಡಿದರೂ ಕೂಡ ಅಂಥವ್ರ ಮೇಲೆ ಕ್ರಮ ಆಗದೆ ನೀವು ನಿಮ್ಮಲ್ಲೇ ಸೇರಿಕೊಂಡು ಒಂದು ಮೀಟಿಂಗ್ ಮಾಡಿ ಸರಿ ಮಾಡ್ಕೋತೀರಾ?
ಅದರ ಬಗ್ಗೆ ಅಪಪ್ರಚಾರ ಮಾಡ್ತಾ
ತಪ್ಪು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಂತಿಷ್ಟು ದುಡ್ಡು ಕೊಟ್ಟರೆ ಮಾತ್ರ ಮನೆ ಕೊಡ್ತೀವಿ, ಇಲ್ಲಿ ಅಕ್ರಮ ಆಗಿದೆ ಅನ್ನೋದು ಗೊತ್ತಿದೆ, ಅನುದಾನ ಸಿಗ್ತಾ ಇಲ್ಲ, ನನಗೆ ಗೊತ್ತಿಲ್ಲದೆ ಕಾಮಗಾರಿ ಆಗ್ತಾ ಇದೆ ಅಂತೇಳಿ ನೀವು ಯಾಕೆ ಕ್ರಮ ಆಗ್ತಾ ಇಲ್ಲ? ಅದನ್ನು ಮಧ್ಯೆ ಇರುವಂಥ ಕೆಲಸವನ್ನು ಸರಿ ಮಾಡುವಂಥವು ನೋಡ್ತಾ ಇದ್ರಿ. ಬಟ್ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಅಂತೂ ಆಗ್ತಾ ಇಲ್ಲ, ಆಗೋದೇ ಇಲ್ಲ. ರಾಜಕಾರಣ ಅನ್ನೋದೇ ಹಾಗೆ. ಸೊ ಈಗ ಸುರ್ಜೇವಾಲಾ ಅವರು ಬಂದು ಮೂರು ದಿನಗಳ ಕಾಲ ಏನು ಒನ್ ಟು ಒನ್ ಮೀಟಿಂಗ್ ಮಾಡಿದ್ರಲ್ಲ, ಸುಮಾರು ನಲವತ್ತು ಜನ ಶಾಸಕರ ಜೊತೆ ಈ ಮೀಟಿಂಗ್ ಆಗಿದೆ. ಬಹುತೇಕ ಎಲ್ಲ ಶಾಸಕರು ಬೇಸರವನ್ನು ಹೊರಹಾಕಿದ್ದಾರೆ,
ಸಂಬಂಧ ಇಲ್ಲ. ಹಾಸನದಲ್ಲಿನ ಸಾವುಗಳಿಗೆ
ಈ ಗ್ಯಾರಂಟಿಯಿಂದಾಗಿ ಅನುದಾನ ಸಿಗ್ತಾ ಇಲ್ಲ ಅಂತೇಳಿ.
ಇನ್ನು karnataka ಹಾಸನ ಜಿಲ್ಲೆಯಲ್ಲಿ ಸಂಭವಿಸ್ತಾ ಇರುವಂತಹ ಹೃದಯ
ಬಟ್ ಇದನ್ನ ಈ ರಿಪೋರ್ಟ್ ಅಲ್ಲಿ ಹೈಕಮಾಂಡ್ ನಾಯಕರ ಜೊತೆ ಚರ್ಚೆ ಆಗತ್ತೆ, ಯಾರಿಗೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಚಿವರಿಗೂ ಕೂಡ ಕಿವಿ ಮಾತನ್ನು ಹೇಳಿದಾರಂತೆ, ಯಾಕೆ ನೀವು ಮಾತನ್ನು ಕೇಳ್ತಾ ಇಲ್ಲ ಅಂತೇಳಿ.
ಮಾಡಿದೆ.
ಸೊ ನೋಡಬೇಕು ಮುಂದಿನ ದಿನಮಾನಗಳಲ್ಲಿ ಇದೆಲ್ಲವೂ ಕೂಡ ಸರಿ ಹೋಗುತ್ತಾ ಇಲ್ಲ ಅಂತೇಳಿ.
ಸಂಬಂಧ ಇದೆ ಅನ್ನೋದು. ಇನ್ನು ಕೊರೋನಾ ದೇಶದಲ್ಲಿ ಕೊರೋನಾ.